ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ centre point Kannada YouTube channel. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ, ಅಂದರೆ ಭೀಮನ ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಸ್ ಐ ಟಿ ತನಿಖೆಯನ್ನು ಕಂಪ್ಲೀಟ್ ಮಾಡಿ ಇದೀಗ ಸಿ I D ತನಿಖೆಗೆ ಒಪ್ಪಿಸುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಜೊತೆಗೆ ಎಸ್ ಐ ಟಿಯ ತನಿಖೆಯ, ಅಂದರೆ ಎಸ್ ಐ ಟಿ ಅಂಡರ್ನಲ್ಲಿರುವಂಥ, ಎಸ್ ಐ ಟಿ ವಿಚಾರಣೆ ಎದುರಿಸುತ್ತಿರುವಂಥ ಭೀಮಾ ಕೂಡ, ಅಂದರೆ ಚಿನ್ನ ಕೂಡ ಇದೀಗ ದೊಡ್ಡ ಪ್ರಭಾವಿ ಸ್ವಾಮೀಜಿ ಹೆಸರನ್ನು ಕೂಡ ಬಾಯ್ಬಿಟ್ಟಿದ್ದಾರೆ. ಇದರ ಜೊತೆ ಜೊತೆಗೆ ಹಳೆಯ ಕೇಸ್ ಓಪನ್ ಆಗತ್ತಾ? ಆ ಪ್ರಭಾವಿ ಸ್ವಾಮೀಜಿ ಯಾರು? ಯಾಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಸ್ ಐ ಟಿಯನ್ನು ಸ್ಟಾಪ್ ಮಾಡಿ ಸಿ I D ಕೊಡುವಂಥ ನಿರ್ಧಾರಕ್ಕೆ ಬಂದರು? D G I G Salim ಅವರನ್ನ ಪರಮೇಶ್ವರ್ ಅವರು ಯಾಕೆ ಮೀಟ್ ಮಾಡಿದ್ರು? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಈಗ ಸದ್ಯದ ತನಿಖೆ ಯಾವ ರೀತಿ ಮುಂದುವರೆದಿದೆ ಅಂದ್ರೆ ಅಂದ್ರೆ ಭೀಮಾ ಚಿನ್ನ, ಅಂದ್ರೆ ಭೀಮಾ ಯಾನೆ ಚಿನ್ನ ಎಸ್ ಐ ಟಿ ತಂಡದವರು ಅವನ ಜೊತೆಗೆ ಹೋಗಿ ತಿಮ್ಮರೊಡ್ಡಿಯವರ ಮನೆಯನ್ನ ಸರ್ಚ್ ಮಾಡ್ತಾ ಇದ್ದಾರೆ ಮತ್ತು ಆ ಸರ್ಚ್ ಆಪರೇಷನ್ ನಲ್ಲಿ ಕೆಲವೊಂದು ಮಾಹಿತಿ, ಸ್ಫೋಟಕ ಮಾಹಿತಿ ಕೂಡ ಎದುರಾಗಿದೆ. ಅದೇನಂದ್ರೆ ಭೀಮಾ ಉಪಯೋಗಿಸ್ತಿದ್ದ ಭೀಮಾ ಉಪಯೋಗಿಸಿದ ಎರಡು ಮೊಬೈಲ್ಗಳು ತಿಮ್ಮರೋಡಿಯ ಮನೆಯಲ್ಲಿ ಸಿಕ್ಕಿವೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತದೆ. ಜೊತೆಗೆ ಮೂರು ತಲ್ವಾರ್ಗಳು ಕೂಡ ಆ, ತಿಮ್ಮರೋಡಿಯ ಮನೆಯಲ್ಲಿ ಸರ್ಚ್ ಮಾಡುವಾಗ ಸಿಕ್ತು ಎನ್ನುವಂತ ಸುದ್ದಿ ಇದೀಗ ಮಾಧ್ಯಮದಲ್ಲಿ ಬರ್ತಾ ಇದೆ. ಆ ಸರ್ಚ್ ಮಾಡುವಾಗ ತಿಮ್ಮರೋಡಿ ಅವರು ಇರಲಿಲ್ಲ, ಅವ್ರು ಎಲ್ಲೋ ನಾಪತ್ತೆ ಆಗಿದ್ರು, ಹಾಗೆ ಈಗೆಲ್ಲ ಸುದ್ದಿ ಬರ್ತದೆ. ಅದಕ್ಕೆ ಅದಕ್ಕೆ ಸರಿಯಾದಂತಹ ಪ್ರತಿಕ್ರಿಯೆ ಕೂಡ ಈಗ ಮಾಧ್ಯಮಕ್ಕೆ ಆ, ತಿಮ್ಮರೋಡಿ ಅವರು ಕೊಟ್ಟಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ತಲೆಬುರುಡೆ ಎಲ್ಲಿಂದ ತಂದ್ರು, ತಲೆಬುರುಡೆ ಯಾರು ತಂದು ಕೊಟ್ರು? ಈ ತಿಮ್ಮ ಹೇಳಿದಂದ್ರೆ ಆ ಭೀಮ ಹೇಳ್ದಂಗೆ ನಾನು ಬುರುಡೆಯನ್ನ ತಂದು ಕೊಟ್ ತಂದಿದ್ದೇನೆ, ಒಂದು ಹೆಂಗಸಿನ ತಲೆಬುರುಡೆಯನ್ನ ನ್ಯಾಯಾಧೀಶರ ಮುಂದೆ ಇಟ್ಟು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದ. ಅದೆಲ್ಲ ಹಳೆಯ ಕತೆ. ಆದ್ರೆ ಈ ತಂಡ ಮಾಡಿದಂತ ತಂತ್ರಕ್ಕಿಂತ ವಿರುದ್ಧವಾಗಿ ಕುತಂತ್ರ ಇದೆಯಲ್ಲ, ಅದು ಈಗ ಭಾರಿ ಚರ್ಚೆಗೆ ಆ ಒಂದು ಎಡೆ ಮಾಡಿಕೊಟ್ಟಿದೆ. ಅದರ ಮುಂದುವರೆದ ಭಾಗವಾಗಿ ಸರ್ಕಾರ ಕೂಡ ಒಂದು ನಿರ್ಣಯಕ್ಕೆ ಬಂದೆ. ಯಾಕಂದ್ರೆ ಈ ತಲೆಬುರುಡೆ ಕೇಸ್ ಇದೆಯಲ್ಲ, ಅದು ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಯಾಕಂದ್ರೆ ಪರಮೇಶ್ವರ್ ಅವರು ಈಗಾಗಲೇ ಹೇಳಿದ್ದಾರೆ, ಒಂದು ಕೇವಲ ಕೆಲವು ಕೆಲವು ಒಂದು ಹತ್ತು ಪರ್ಸೆಂಟ್ ಮಾತ್ರ ಬಾಕಿ ಇದೆ. ಈಗ ಉತ್ಖನನ ಆಗಿದೆ, ಎಫ್ ಎಸ್ ಎಲ್ ಕಳಿಸಿದ್ದಾರೆ. ಅಂದ್ರೆ ಬುರುಡೆ ಮತ್ತು ಮಣ್ಣಿನ ಸ್ಯಾಂಪಲ್ಸ್ ಮತ್ತು ಎಲ್ಲವೂ ಕೂಡ ಎಫ್ ಎಸ್ ಎಲ್ ಕಳಿಸಿದ್ದಾರೆ. ಎಫ್ ಎಸ್ ಎಲ್ ನವರು ಕೂಡ ಒಂದು ತನಿಖೆಯನ್ನು ಮಾಡಿದರೆ ಕೆಲವೊಂದು ಕೆಲವೊಂದು ಸ್ಯಾಂಪಲ್ಸ್ಗಳ ಒಂದು ಆ, ತನಿಖೆ ಆಗಬೇಕು ಎನ್ನುವ ಕಾರಣಕ್ಕಾಗಿ ಎಸ್ ಐ ಟಿ ತಂಡವನ್ನ, ಎಸ್ ಐ ಟಿ ಈ ತನಿಖೆಯನ್ನ ಅಪ್ರಾಕ್ಸಿಮೇಟ್ಲಿ ಅಥವಾ ಒಂದು ಒಂದು ಹಂತಕ್ಕೆ ಸ್ಟಾಪ್ ಮಾಡಿ ಮುಂದೆ ಯಾವ ಯಾವ ಒಂದು ಕಾರ್ಯ ಮಾಡಬೇಕು, ಯಾವ ಒಂದು ತನಿಖೆ ಮಾಡಬೇಕು ಎನ್ನುವಂತ ಮಹತ್ತರವಾದ ಚರ್ಚೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮೀಟ್ ಮಾಡಿದಂತ D G I G Salim ಅವರು ಗಂಭೀರ ಚರ್ಚೆಯನ್ನು ಮಾಡಿದ್ದಾರೆ. ಆ ಗಂಭೀರ ಚರ್ಚೆಯಲ್ಲಿ ಆದ ಒಂದು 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 ವಿಷಯ ಅಂದ್ರೆ ನೋಡಿ, ಈ ಭೀಮನ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ ಐ ಟಿ ರಚನೆಯಾಗಿತ್ತು. ಭೀಮಾ ಧರ್ಮಸ್ಥಳದ ಠಾಣಾ ವ್ಯಾಪ್ತಿಯಲ್ಲಿ ಆದಂತಹ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೂರಾರು ಹೆಂಗಸಿನ ಹೆಂಗ್ ಹೆಣ್ಣು ಮಕ್ಕಳ ಸಾವನ್ನು ಹೂತಾಕಿದೆ ಅನ್ನುವಂತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಆದ್ರೂ ಕೂಡ ದೊಡ್ಡದಂತ ಗೊಂದಲ ಆಯಿತು, ದೊಡ್ಡದಂತ ಆಕ್ರೋಶ ಆಯಿತು. ಆಗ ಸರ್ಕಾರ ಒಂದು ಮುಖ್ಯವಾದ ಸ್ಟೇಟ್ಮೆಂಟ್ ಕೊಟ್ಟು, ಇದು ಭೀಮಾ ಕೊಟ್ಟ ಸ್ಟೇಟ್ಮೆಂಟ್ ಮತ್ತು ಹ್ಯೂಮನ್ ಕಮಿಷನ್ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕೊಟ್ಟಂತ ಮನವಿಯ ಮೇರೆಗೆ ನಾವು ಎಸ್ I T ತಂಡವನ್ನು ರಚನೆ ಮಾಡಲಾಗುತ್ತೆ, ಇದಕ್ಕೆ ಬೇರೆ ಅವಕಾಶ ಇಲ್ಲ ಎನ್ನುವಂತ ಒಂದು, ಅಂದ್ರೆ ಸೌಜನ್ಯ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು ಮತ್ತು ಯಮುನಾ ಮತ್ತು ನಾರಾಯಣ ಕೊಲೆ ಆಗಿರ್ಬೋದು, ಯಾವುದಕ್ಕೂ ಸಂಬಂಧ ಇಲ್ಲ. ಇಲ್ಲಿ ಕೇವಲ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಮತ್ತು ಭೀಮಾ ಹೇಳಿದಂತ ಹೆಣಗಳ ಹೂತಾಕಿದ್ದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗುತ್ತೆ ಅನ್ನುವಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು, ಒಂದು ಆದೇಶ ಕೊಟ್ಟು ತನಿಖೆ ನಡೀತಿತ್ತು. ಆ ತನಿಖೆ ಈಗ ಒಂದು ಮಟ್ಟಿನ ತನಿಖೆ ಆಗಿದೆ. ನೋಡಿ, ಇಲ್ಲಿ ಎಲ್ಲವೂ ಕೂಡ ಕುತಂತ್ರ ಎನ್ನುವುದು ಬಯಲಿಗೆ ಬರ್ತಾ ಇದೆ. ಇಲ್ಲಿ ಭೀಮಾ ಹೇಳಿದಂತ ಕಥೆ ಆಗಿರ್ಬೋದು, ಭೀಮಾ ಹೇಳಿ ನೂರಾರು ಶವಗಳನ್ನ ಹೂತಾಕಿದ್ದಾನೆ ಹೂತಾಕಿದ್ದೇನೆ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಆಗ ಉತ್ಖನನ ಕಾರ್ಯ ಆದಾಗಲೂ ಕೂಡ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಮಾತ್ರ, ಪಾಯಿಂಟ್ ನಂಬರ್ ಆರಲ್ಲಿ ಮಾತ್ರ ಒಂದು ಮೂಳೆ ಸಿಕ್ಕಿತ್ತು. ಅದಾದ ನಂತರ ಪಾಯಿಂಟ್ ನಂಬರ್ ಲೆವೆನ್ ಎ ಅಲ್ಲಿ ಒಂದು ಅಂದ್ರೆ ಭೂಮಿಯ ಮೇಲೆ ಒಂದು ಶವ ಸಿಕ್ಕಿತ್ತು ಅನ್ನುವಂತ ಮಾಹಿತಿ ಇದೆ. ಇವೆಲ್ಲವೂ ಕೂಡ ಎಫ್ ಎಸ್ ಎಲ್ ರವಾನೆ ಆದ್ರೂ ಕೂಡ ಅಲ್ಲಿ ಯಾವುದೇ ಒಂದು ಹೆಂಗಸಿನ ಆ ಗುರುತು ಅಥವಾ ಹೆಂಗಸಿನ ಮೂಳೆ ಪತ್ತೆಯಾದ ಬಗ್ಗೆ ಎಫ್ ಎಸ್ ಎಲ್ ಕೂಡ ವರದಿ ಮಾಡಿಲ್ಲ. ಎಲ್ಲವೂ ಕೂಡ ಗಂಡಸಿನ ಮೂಳೆ ಅನ್ನೋದಾಗಿತ್ತು. ಅದಾದ ನಂತರ ದೊಡ್ಡದಾದಂತ ಕ್ಯೂರಿಯಾಸಿಟಿ ಇದ್ದದ್ದು, ಯಾಕೆ ಭೀಮಾ ತಂದಂತ ಮೊದಲ ತಲೆಬುರುಡೆಯ ತನಿಖೆ ಆಗ್ತಿಲ್ಲ, ಎಲ್ಲೋ ಒಂದ್ ಕಡೆ ಎಸ್ I T ತಂಡದವರು ಮರು ಸಾಮೀಲಾಗಿದ್ದಾರೆ ಭೀಮನ ಜೊತೆ ಅನ್ನುವಂತ, ಅಥವಾ ಎಸ್ I T ತಂಡ ಏನ್ ಮಾಡ್ತಿದೆ, ಭೀಮಾ ತಂದ ತಲೆಬುರುಡೆಯ ಮುಕ್ಕ ಮಿಕ್ಕ ಮೂಳೆಗಳು ಎಲ್ಲಿ ಅಂತ ಎನ್ನುವುದನ್ನು ದೊಡ್ಡದಾಗಿ ಕ್ವಶನ್ ಮಾಡಲಾಗಿತ್ತು. ಆದ್ರೆ ಎಸ್ I T ಗೊತ್ತಿತ್ತು ಆ ತಲೆಬುರುಡೆ ಫೇಕು, ಆ ತಲೆಬುರುಡೆ ಒಂದು ಮೆಡಿಕಲ್ ಸೆಂಟರ್ನಿಂದ ಒಂದು ಆ ಪ್ರಚಾರಕ್ಕೋಸ್ಕರ ತಂದಿದೆ ಅನ್ನುವಂತ ಒಂದು ಗಮನದಲ್ಲಿಟ್ಕೊಂಡು ಅದನ್ನು ಹಾಗೆ ಇಟ್ಟಿದ್ರು. ಮತ್ತು ಇದೀಗ ಅದರ ಹಿಂದೆ ಬಿದ್ದಿದ್ದಾರೆ. ಆ ಬುರುಡೆ ಯಾರು ತಂದುಕೊಟ್ರು, ಆ ಬುರುಡೆ ಹಿಂದೆ ಇದ್ದವರು ಯಾರು, ಎಲ್ಲವೂ ಕೂಡ ತನಿಖೆಯಿಂದ ಬಯಲಾಗುವ ಹೊತ್ತಿಗೆ ಆಲ್ಮೋಸ್ಟ್ ಈಗ D G I G Salim ಅವರು, ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹತ್ರ ಮಾತಾಡಿ, ಓಕೆ ಇವೆಲ್ಲವೂ ಆಗಿದೆ, ಒಂದು ಹಂತಕ್ಕೆ ಈ ತನಿಖೆ ಮುಗಿತಾ ಇದೆ. ಮತ್ತು ಆ ತನಿಖೆಯ ನಂತರ ಭೀಮಾ ಹೇಳಿದಂತ ಬುರುಡೆ ಕಥೆ ಆಗಿರ್ಬೋದು, ಸುಜಾತ ಭಟ್ ಅನ್ನುವಂತ ಒಂದು ಫೇಕ್ ಮೇಲೆ ಫೇಕ್, ಅವಳು ಯಾವಾಗ ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಗೊತ್ತಾಗಲ್ಲ, ಅವೆಲ್ಲವೂ ಕೂಡ ಫೇಕ್ ಅಂತ ಗೊತ್ತಾಗಿದೆ. ಅನನ್ಯ ಭಟ್ ಅನ್ನುವಂಥ ಕ್ಯಾರೆಕ್ಟರ್ ಇರಲಿಲ್ಲ, ಕಸ್ತೂರ್ಬಾ ಕಾಲೇಜಲ್ಲಿ ಹುಡುಕಿ ತಡ್ಕಾಡಿದ್ರು ಅಲ್ಲಿ ಸಿಕ್ಲಿಲ್ಲ, ಸಿ ಬಿ ಐನಲ್ಲಿ ಕೆಲಸ ಮಾಡ್ತಿದ್ದೆ, ಸ್ಟೆನೋಗ್ರಾಫರ್ ಕೆಲಸ ಮಾಡ್ತಿದ್ದೆ ಅನ್ನುವಂಥ ಹೇಳಿಕೆ ಹಿಂದೆ ಇಡೀ ಕೋಲ್ಕತ್ತಾದ ಸಿ ಬಿ I office ಮತ್ತು ಎಲ್ಲ ಕಚೇರಿಗಳನ್ನು ಹುಡುಕಿದ್ರು ಕೂಡ ಸುಜಾತ ಭಟ್ ಅನ್ನುವಂಥ ಸ್ಟೆನೋಗ್ರಾಫರ್ ಇರಲಿಲ್ಲ ಅನ್ನುವಂಥ ಮಾಹಿತಿ ಹೇಳಿದಾಗ, ಅದಾದ ನಂತರ ಕೆಲವೇ ದಿನಗಳು ತನಗೆ ಅನನ್ಯ ಭಟ್ ಅನ್ನುವಂಥ ಮಗಳು ಇರಲಿಲ್ಲ ಅನ್ನುವಂಥ ರೋಚಕವಾದಂಥ ಸ್ಟೇಟ್ಮೆಂಟ್ ಕೊಟ್ಟಲು. ಅದಾದ ಗಂಟೆಯಲ್ಲಿ ಇಲ್ಲ, ನನಗೆ ಬೆದರಿಸಿದ್ರು ಹೆದರಿಸಿದ್ರು, ನನಗೆ ಅನನ್ಯ ಭಟ್ ಅನ್ನುವಂಥ ಮಗಳಿದ್ರು, ನನ್ನ ಆಸ್ತಿ ಎಲ್ಲ ಧರ್ಮಸ್ಥಳದ ಪಾಲಾಗಿದೆ, ಹಾಗಾಗಿ ನನ್ನ ಮಗಳಿಗೆ ನನಗೆ ಎಲ್ಲವೂ ಕೂಡ ಆಸ್ತಿ ಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು. ಇವೆಲ್ಲವನ್ನ ನೋಡಿಕೊಂಡು ಗಮನದಲ್ಲಿಟ್ಕೊಂಡು ಎಸ್ I T ತಂಡ ಮತ್ತು ನಮ್ಮ ಸರ್ಕಾರ ತನಿಖಾ ತಂಡ ಎಲ್ಲವಕ್ಕೂ ಅನ್ಸಿದೆ ಇದೆಲ್ಲ ಫೇಕ್ ಮಾಡಿದ್ದಾರೆ, ಹಾಗಾಗಿ ಈ ಈ ವ್ಯಕ್ತಿಗಳಿಗೆ ಶಿಕ್ಷೆ ಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ಈಗ ತನಿಖೆ ಮುಂದುವರೆದಿದೆ. ಆ ಭೀಮನ ತನಿಖೆ ಎಸ್ I T ಹತ್ತು ದಿನಗಳ ಕಾಲ ತನ್ನ ಬಂಧನದಲ್ಲಿ ಇಟ್ಕೊಂಡಿದೆ. ಸುಜಾತ ಭಟ್ ಅವರನ್ನ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದೆ. ಅಂದ್ರೆ ಎಸ್ I T ನೋಡಿಸಿಕೊಟ್ಟ ನಂತರ ಆ ಸರಿಸುಮಾರು ಒಂಬತ್ತು ಗಂಟೆಗಳ ಕಾಲ ನಿನ್ನೆ ಕೂಡ ಸುಜಾತ ಭಟ್ನವರ ಸುಜಾತ ಭಟ್ ಅವರನ್ನ ಎನ್ಕ್ವೈರಿ ಮಾಡಲಾಗಿತ್ತು. ಅವರು ಕೂಡ ಜೈಲು ಹೋಗುವ ಭೀತಿ ಇದೆ. ಜೊತೆಗೆ ಭೀಮಾ ಯಾನೆ ಚಿನ್ನಯ್ಯ ಕೂಡ ಜೈಲು ಕಂಬಿಯ ಎಣಿಸುವಂತ ಒಂದು ಒಂದು ಸನ್ ಕಾಲ ಸನ್ನಿಹಿತವಾಗಿದೆ ಅನ್ಬೋದು. ಆದ್ರೆ ಇಲ್ಲಿ ಮುಖ್ಯವಾಗಿ ಅಂದ್ರೆ ಎಸ್ I T ತಂಡ ಮಾಡಬೇಕಾಗಿದ್ದಂತ ಈ ಕೇಸ್ ಬೇಧಿಸಾಗಿದೆ. ಎಸ್ I T ತಂಡಕ್ಕೆ ಏನು ಒಂದು ಗೋಲ್ ಇತ್ತಲ್ಲ, ಒಂದು ಥೀಮ್ ಇತ್ತಲ್ಲ, ಅದು ಈಗ ಕಂಪ್ಲೀಟ್ ಆಗಿದೆ. ಅಂದ್ರೆ ಈ ಕೇಸು ಸತ್ಯವ ಸುಳ್ಳ ಅಷ್ಟೇ ಎಸ್ I T ತಂಡಕ್ಕೆ ಬೇಕಾದಂತ. ಹಾಗಾಗಿ ಈ ಕೇಸ್ನಲ್ಲಿ ಸಂಪೂರ್ಣ ಕುತಂತ್ರ, ಸಂಪೂರ್ಣ ಒಂದು ಆ ಬ್ಲ್ಯಾಕ್ ಮೇಲ್ ತಂತ್ರ ಅಥವಾ ಧರ್ಮ ವಿರುದ್ಧವಾಗಿ ಧರ್ಮವನ್ನು ಕೆಡಿಸುವ ನಿಟ್ಟಿನಲ್ಲಿ ಒಂದು ತಂತ್ರ ನಡೆಯುತ್ತೆ ಅನ್ನೋದು ಸಾಬೀತಾಗಿದೆ. ಹಾಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು D G I G P doctor Salim ಅವರು ಕೂಡ ಒಂದು ಹಂತಕ್ಕೆ ಬಂದು ಇಲ್ಲ, ಎಸ್ I T ತಂಡ ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದೆ, ಹಾಗೆ ಈ ಎಸ್ I T ತಂಡದ ತನಿಖೆಯನ್ನು ನಿಲ್ಲಿಸಬಿಡುವ. ಆದ್ರೆ ಈ ಹಿಂದೆ ಇತ್ತಲ್ಲ ಕುತಂತ್ರ, ಈ ಸುಜಾತ ಭಟ್ ಆಗಿರ್ಬೋದು ಅಥವಾ ಭೀಮಾ ಯಾನೆ ಚಿನ್ನಯ್ಯ ಆಗಿರ್ಬೋದು, ಅವರಿಗೆ ಕುತಂತ್ರ ಮಾಡಲಿಕ್ಕೆ ಕೊಟ್ಟವ್ರು ಯಾರು, ಹಣ ಕೊಟ್ಟವ್ರು ಯಾರು? ಈ ಹಿಂದೆ ಈ ಹೆಸರು ಬರ್ತಿತ್ತಲ್ಲ, ಸಮೀರ್ ಆಗಿರ್ಬೋದು, ತಿಮ್ಮರೊಡ್ಡಿ ಆಗಿರ್ಬೋದು ಮತ್ತು ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ಹಾಗೆ ಈ ಇವರ ಹಿಂದೆ ಇದ್ದವರು ಯಾರು, ಇವರಿಗೆ ಸ್ಪಾನ್ಸರ್ ಮಾಡಿದವರು ಯಾರು? ಹಾಗಾಗಿ ಈ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂದ್ರೆ ಡಿಪಾರ್ಟ್ಮೆಂಟ್ ಅಂದ್ರೆ ಇದೆಲ್ಲ ಸಿ I ಡಿಗೆ ಕೊಡುವಂತ ಎಲ್ಲಾ ಮಾತುಕತೆ ಕೂಡ ನಡೆದಿದೆ. ಹಾಗಾಗಿ ಹಳೆಯ ಕೇಸನ್ನು ಹೊರತುಪಡಿಸಿ ಈ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅಂದ್ರೆ ಆ ಭೀಮನ ತಲೆಬುರುಡಿಗೆ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ I T ತಂಡ ಭೀಮ ಮತ್ತು ಸುಜಾತ ಭಟ್ ಅವರನ್ನು ಎನ್ಕ್ವೈರಿ ಮಾಡಿ ಇದೀಗ ಒಂದು ತನಿಖಾ ಹಂತವನ್ನು ಮುಗಿಸಿದೆ. ಆದ್ರೆ ಈ ಹಿಂದೆ ಇದರ ಹಿಂದಿರುವಂತ ಭೀಮ ಮತ್ತು ಸುಜಾತ ಭಟ್ ಅವರ ಹಿಂದಿರುವಂತ ಒಬ್ಬ ದೂರುದಾರ ಅಂದ್ರೆ ಸಾಕ್ಷಿದಾರ ಮತ್ತೊಬ್ಬ ದೂರುದಾರೆ. ಒಂದು ಸಾಕ್ಷಿದಾರ ಯಾರಂದ್ರೆ ಭೀಮ, ಸಾಕ್ಷಿ ಇದೆ ನಾನೇ ಸಾಕ್ಷಿದಾರ ಅಂತಾನೆ, ಮತ್ತೊಬ್ಬರು ದೂರುದಾರೆ ಯಾರು ಸುಜಾತ ಭಟ್. ಇವರಿಬ್ಬರಿಗೆ ಇವರಿಬ್ಬರನ್ನ ಕೂರಿಸಿ ಬ್ರೇನ್ ವಾಶ್ ಮಾಡಿಸಿ ಅವರಿಗೆ ಸ್ಪಾನ್ಸರ್ ಮಾಡಿಸಿ ಆಸೆಯನ್ನು ತೋರಿಸಿ ಹಣದ ಆಮಿಷವನ್ನು ತೋರಿಸಿ ಇಲ್ಲಿಂದ ಬೆಂಗಳೂರಿಂದ ಬೂಡಿ ತೆಗೆದುಕೊಂಡು ಡೆಲ್ಲಿಗೆ ಹೋಗಿ ಮುಂಬೈಗೆ ಹೋಗಿ ಅಲ್ಲಿ ವಕೀಲರ ಜೊತೆ ಮಾತಾಡಿ ಎಲ್ಲವೂ ಕೂಡ ಒಂದು ಪ್ಲಾನ್ ಆಗಿತ್ತಲ್ಲ, ಅದರ ಹಿಂದಿದ್ದವರು ಯಾರು ಎನ್ನುವಂತ ಕಾರಣಕ್ಕಾಗಿ ಈ ಮುಂದುವರೆದ ಭಾಗಕ್ಕೆ ಈ ಎಸ್ I T ತಂಡ ಕೆಲವೊಂದು ಸಮಾಧಿಯಾಗಿರುವಂತ ಕೆಲಸ ಎಲ್ಲವೂ ಕೂಡ ನಮ್ಮ ಕಣ್ಮುಂದಿತ್ತು. ಆದರೆ ಈ ಇವರ ಹಿಂದೆ ಇರುವಂತಹ ಕುತಂತ್ರ ಕೆಲಸಕ್ಕಾಗಿ ಸರ್ಕಾರ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಲೀಂ ಅವರು ಒಂದು ಹಂತಕ್ಕೆ ಒಂದು ನಿರ್ಣಯಕ್ಕೆ ಬಂದಿದೆ. ಅದೇನೆಂದ್ರೆ ಅತಿ ಶೀಘ್ರದಲ್ಲಿ ಇದೀಗ ಈ ಪ್ರಕರಣದ ಮುಂದುವರೆದ ಭಾಗವನ್ನ ಸಿಐಡಿಗೆ ಕೊಡುವಂತ ಎಲ್ಲಾ ಮಾತುಕತೆ ಕೂಡ ನಡೀತಿದೆ. ಹಾಗಾಗಿ ಕೆಲವು ನಾಲ್ಕೈದು ದಿನಗಳ ಅಂತರದಲ್ಲಿ ಎಸ್ I T ತಂಡ ತನ್ನ ಕೆಲಸವನ್ನು ಮುಗಿಸಿಕೊಂಡು ಆ ಎಸ್ I T ತಂಡವನ್ನ ಪೊಲೀಸ್ ಮಾನ್ಯತೆ ಇದೆಯಲ್ಲ ಅವೆಲ್ಲವೂ ಕೂಡ ಒಂದು ಅಚ್ಚುಕಟ್ಟಾಗಿ ನಡೆದಿದೆ. ಹಾಗೆ ಇವೆಲ್ಲವೂ ಕೂಡ ರದ್ದು ಮಾಡಿ ಆ ತಂಡ ಎಸ್ I T ತಂಡದ ಪೊಲೀಸ್ ಠಾಣೆಯ ಮಾನ್ಯತೆಯನ್ನು ಕೂಡ ರದ್ದು ಮಾಡಿ ಇದೀಗ ಬೆಂಗಳೂರಿಗೆ ಮರಬಹುದು ಮರಳಬಹುದು. ಅದಾದ ನಂತರ ಎಲ್ಲಾ ತನಿಖೆಯ ಫೈಲ್ ಅನ್ನು ಎಸ್ I T ಏನು ತನಿಖೆ ಮಾಡಿತ್ತಲ್ಲ ಆ ಎಲ್ಲಾ ಫೈಲ್ ಕೂಡ ಸಿಐಡಿಗೆ ವರ್ಗಾವಣೆ ಮಾಡಿ ಸಿಐಡಿ ಕುಲಂಕುಷವಾಗಿ ಕುಲಂಕುಷವಾಗಿ ಇದರ ತನಿಖೆಯ ಮುಂದುವರೆದ ಭಾಗವಾಗಿ ಮಾಡುವಂತಹ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತದೆ. ಇದರ ಮಧ್ಯೆ ಭೀಮಾ ಯಾನೆ ಚಿನ್ನಯ್ಯ ಒಂದು ಸ್ಫೋಟಕ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾನೆ. ಅದಂದ್ರೆ ಯಾವ ಯಾವ ಹಂತದಲ್ಲಿ ಏನೇನಾಗಿತ್ತು. ನನಗೆ ಮೊದಲು ತಲೆಬುರುಡಿನ ತಂದು ಕೊಟ್ಟಿದ್ರು, ನಾನು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ದೆ, ನಾನು ಎಸ್ I ಟಿಗೆ ದೂರು ಕೊಡೋ ಮೊದಲು ಇಪ್ಪತ್ತೈದು ಯೂಟ್ಯೂಬರ್ಸ್ಗಳು ಯೂಟ್ಯೂಬ್ ಇಪ್ಪತ್ತೈದು ಸಂದರ್ಶನಗಳನ್ನ ಮಾಡಿ ಮಾಡಿಡಲಾಗಿತ್ತು. ಒಂದು ವೇಳೆ ಈ ಪ್ಲಾನ್ ಸಕ್ಸಸ್ ಆಗ್ಲಿ ಆಗ್ಲಿಲ್ಲ ಅಂದ್ರೆ ಅಂದ್ರೆ ನಾನು ತೋರಿಸುವ ಜಾಗದಲ್ಲಿ ಹಣ ಸಿಗ್ಲಿಲ್ಲ ಅಂದ್ರೆ ಈ ಯೂಟ್ಯೂಬ್ಗಳ ಮುಖಾಂತರ ಈ ಸಂದರ್ಶನ ಮುಖಾಂತರ ಮತ್ತು ಸೌಜನ್ಯ ಕೇಸ್ಗಡಿ ವಾಲ್ಬೇಕು. ನಾನು ಈಗಾಗಲೇ ಹೇಳಿದಂತೆ ಅರ್ಧ ಸಂದರ್ಶನವನ್ನ ಈ ಸಮಾಧಿಯ ಸುತ್ತ ಮಾತಾಡ್ತೇನೆ. ಅಂದ್ರೆ ಇಲ್ಲಿ ಸಾವಿರಾರು ಹೆಣಗಳನ್ನು ಸುತ್ತಿ ಹೂತಾಕಿದ್ದೇನೆ, ಸಾವಿರಾರು ಹೆಣಗಳನ್ನು ಹೂತಾಕ್ಲಿಕ್ಕೆ ಆ ಚಿಕ್ಕ ದಣಿ ದೊಡ್ಡ ದಣಿ ಕಾರಣ ಅಂತ ಹೇಳ್ತೇನೆ. ಅದಾದ ನಂತರ ಅರ್ಧ ಸಂದರ್ಶನ ಇದೆಯಲ್ಲ, ಆ ಅರ್ಧ ಸಂದರ್ಶನದಲ್ಲಿ ಸೌಜನ್ಯ ಪರ ಮಾತಾಡ್ತೇನೆ, ಸೌಜನ್ಯ ಕೊಲೆಗೆ ಸಂಬಂಧಪಟ್ಟ ಮಾತಾಡ್ತೇನೆ. ಹಾಗಾಗಿ ಈ ಕೇಸ್ ಹಾಳಾಗಿ ಹೋದ್ರು, ಈ ಕೇಸ್ ಮುಚ್ಚೋದ್ರು ಕೂಡ ಸೌಜನ್ಯ ಕೇಸ್ ಮರು ತನಿಖೆ ಆಗಬೇಕು ಅಥವಾ ಸೌಜನ್ಯ ಕೇಸ್ ಮತ್ತೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಇಪ್ಪತ್ತೈದು ಸಂದರ್ಶನಗಳ ಹಿನ್ನೆಲೆ ಏನು, ಇವರಿಗೆ ಹಣ ಕೊಟ್ಟವರು ಯಾರೇನು ಅಂತ ಮಾತಾಡ್ತಾ ಮಾತಾಡ್ತಾ ಈ ಈ ಇದರ ಮುಂದುವರೆದ ಭಾಗವಾಗಿ ನಿಮ್ಗೆ ಏನೇನ ಪ್ಲಾನ್ ಇತ್ತು ಎಂದು ಎನ್ನುವಂತಹ ಒಂದು ಮಾತನ್ನ ಎಸೆಟ್ ತಂಡ ಕೇಳಿದಾಗ, ನಿಮ್ಮ ಪ್ಲಾನ್ ಹೇಗಿತ್ತು ಎನ್ನುವ ಕೇಳಿದಾಗ ಹೇಳ್ತಾನೆ, ಮೊದಲು ನಮ್ಗೆ ಇಪ್ಪತ್ತೈದು ಸಂದರ್ಶನ ಆಯ್ತು. ಮೊದಲ ಹಂತವಾಗಿ ನಾವು ಈ ತಲೆಬುರುಡೆ ಕೇಸ್ ಹತ್ತು ನಿಮಿಷ ಮಾತಾಡ್ತೇವೆ, ಅದಾದ ನಂತರ ಮತ್ತು ಮುಂದುವರೆದ ಬಗ್ಗೆ ಸೌಜನ್ಯ ಕೇಸ್ ಮಾತಾಡ್ತೇವೆ, ಎಲ್ಲವನ್ನೂ ಬಾಯ್ಬಿಟ್ಟಿದ್ದಾನೆ. ಅದರ ಮುಂದೆ ನಿಮ್ಮ ಪ್ಲಾನ್ ಏನಿತ್ತು ಎಂದು ಕೇಳಿದಾಗ ಈ ಸೌಜನ್ಯ ಕೇಸನ್ನ ಮರುತನಿಖೆ ಮಾಡಬೇಕು, ಸೌಜನ್ಯ ಕೇಸನ್ನ ಸುತ್ತ ಈ ಯಮುನಾ ಕೇಸ್ ಇರ್ಬೋದು, ಪದ್ಮಲತಾ ಕೇಸ್ ಇರ್ಬೋದು, ಇವೆಲ್ಲವೂ ಕೂಡ ಮರುತನಿಖೆ ಮಾಡಬೇಕು ಎನ್ನುವಂತ ಆಕ್ರೋಶ, ಆಗ್ರಹವನ್ನ ಒಂದು ಪ್ರಭಾವಿ ಸಚಿವರ ಮುಖಾಂತರ ಸರ್ಕಾರಕ್ಕೆ ಒತ್ತಡ ಹೇರುವಂತ ಪ್ಲಾನ್ ಕೂಡ ಇತ್ತು ಎನ್ನುವಂತ ಭಯಾನಕ ಸ್ಫೋಟಕ ಮಾಹಿತಿಯನ್ನು ಎಸ್ I T ತಂಡದ ಮುಂದೆ ಭೀಮಾ ಬಿಚ್ಚಿಟ್ಟಿದ್ದಾನೆ. ನೋಡಿ, ಇದು ಹೇಗೆ ಅಂದ್ರೆ ಒಂದೊಂದೇ ಪ್ಲಾನ್ ಇದೆ, ಒಂದು ಫೇಲ್ ಆಯ್ತಾ ಮತ್ತೊಂದು ಪ್ಲಾನ್ ಮಾಡಬೇಕು, ಅದು ಫೇಲ್ ಆಯ್ತಾ ಮತ್ತೊಂದು ಪ್ಲಾನ್ ಮಾಡಬೇಕು. ಯಾಕಂದ್ರೆ ಸ್ವಾಮೀಜಿ ಅಂದ ಕೂಡಲೇ ಅದು ಎಡಪಂಥೀಯ ಸ್ವಾಮೀಜಿಗಳ ಮುಖಾಂತರ ಸರ್ಕಾರಕ್ಕೆ ಹೇಳಿಸಿದ್ರೆ ಸರ್ಕಾರ ತಲೆ ಬಾಗೆ ಬಾಗತ್ತೆ. ಎಸ್ I T ತಂಡ ರಚನೆಯಾಗಿದ್ದು ಕೂಡ ಎಡಪಂಥೀಯರ ಒತ್ತಾಯಕ್ಕೆ ಎನ್ನುವಂತ ಸ್ಫೋಟಕ ಮಾಹಿತಿನ ಗುಂಡೂರಾವ್ ಅವರು ಹೇಳಿದ್ರು. ಅವರಿಗೆ ಎಸ್ I T ತಂಡ ಮಾಡ್ಲಿಕ್ಕೆ ಮನಸ್ಸಿರಲಿಲ್ಲ, ಆದ್ರೂ ಕೂಡ ಎಡಪಂಥೀಯರ ಒತ್ತಾಯ ಮತ್ತು ಕೆಲವೊಂದು ಸಂಘಟನೆಗಳ ಒತ್ತಾಯಕ್ಕಾಗಿ ಸರ್ಕಾರ ಮಣಿದು ಎಸ್ I T ತಂಡ ರಚನೆ ಮಾಡ್ತು ಮಾಡ್ತು ಅನ್ನುವಂತ ಬಹಿರಂಗ ಹೇಳಿಕೆನ ಗುಂಡೂರಾವ್ ಅವರು ಹೇಳಿದ್ರು. ಹಾಗಾಗಿ ಈ ಇದು ಇವೆಲ್ಲ ಫೇಲ್ ಆದಾಗ ಭೀಮನ ತಲೆಬುರುಡೆ ಕೇಸ್ ಫೇಲ್ ಆಯ್ತು ಅಂತ ಅಂದ್ಕೊಂಡ್ರೆ ಮತ್ತೊಂದು ಸ್ವಾಮೀಜಿ ಮುಖಾಂತರ, ಪ್ರಭಾವಿ ಸ್ವಾಮೀಜಿ ಮುಖಾಂತರ ಭೀಮನ ಹೇಳಿಕೆಯನ್ನ ಅವರ ಹತ್ರ ಹೇಳಿ ಭೀಮನನ್ನ ಕರ್ಕೊಂಡೋಗಿ ಸ್ವಾಮೀಜಿ ಜೊತೆ, ಅಂದ್ರೆ ಅವರೆಲ್ಲರೂ ಕೂಡ ಮಾತಾಡಿದ್ದು ಭೀಮನ ಮುಖಾಂತರ ಸ್ವಾಮೀಜಿ ಜೊತೆ ಭೀಮ ಮತ್ತು ಸ್ವಾಮೀಜಿ ಇಬ್ರು ಹೋಗಿ ಸರ್ಕಾರಕ್ಕೆ ಒತ್ತಡ ಹೇರಿ ಈ ಪದ್ಮಲತಾ ಕೇಸ್ ನಾನು ನೋಡಿದ್ದೇನೆ, ಯಮುನಾ ಕೇಸ್ ನಾನು ನೋಡಿದ್ದೇನೆ, ಆ ಮಾವು ಆನಿ ಮಾವುತ ನಾರಾಯಣ್ ಕೊಲೆನೂ ನಾನು ನೋಡಿದ್ದೇನೆ, ಸೌಜನ್ಯ ಕೊಲೆ ಆದಾಗಲೂ ನಾನು ಕೂಡ ಇದ್ದೆ, ನನಗೂ ಕೂಡ ಹೆಣ ಹೂಳಿ ಕೇಳಿದ್ರು, ಆದ್ರೆ ನನಗೆ ರಜೆ ಇತ್ತು, ಎಲ್ಲವೂ ಕೂಡ ಸರ್ಕಾರಕ್ಕೆ ಮನದಟ್ಟು ಮಾಡ್ಕೊಡ್ಬೇಕು, ಅದು ಸ್ವಾಮೀಜಿ ಜೊತೆ. ಸ್ವಾಮೀಜಿ ಹೇಳಿದ ಸರ್ಕಾರ ಕೇಳೇ ಕೇಳ್ತೇನೆ ಅಂತ ಪ್ಲಾನ್ ನೆಕ್ಸ್ಟ್ ರೆಡಿ ಇತ್ತು. Plan A, plan B, plan C ಹೀಗೆ ಮುಂದುವರೆದ ಭಾಗವಾಗಿ plan A, plan B, plan C, plan D ಹೀಗೆ ತುಂಬಾ ಪ್ಲಾನ್ಗಳಿದ್ದು ಎನ್ನುವಂತಹ ಸ್ಫೋಟಕ ಮಾಹಿತಿ ಇದೀಗ ಎಸ್ I T ತಂಡದ ಮುಂದೆ ಭೀಮಾ ಯಾನೆ ಚಿನ್ನ ಹೇಳಿರುವಂತಹ ಸ್ಫೋಟಕ ಮಾಹಿತಿ ಇದೀಗ ಹೊರಗೆ ಬರ್ತಾ ಇದೆ. ಏನೇ ಆಗ್ಲಿ ಈ ತಲೆಬುರುಡೆ ಕೇಸ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಇದೀಗ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿರುವಂತಹ ಎಸ್ I T ಕೇವಲ ಹತ್ತು ಪರ್ಸೆಂಟ್ ತನಿಖೆಯನ್ನು ಮುಂದುವರಿಸಿ ಅದನ್ನ ವರದಿಯನ್ನು ಕೊಟ್ಟು ಈ ಎಲ್ಲಾ ಫೈಲ್ಗಳನ್ನ ಸಿಐಡಿಗೆ ವರ್ಗಾವಣೆ ಮಾಡುವಂತಹ ಎಲ್ಲಾ ಸಾಧ್ಯತೆ ಕೂಡ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.